ಲೋಕಸಭೆ ಚುನಾವಣೆಯಲ್ಲಿ ನಡೆದಿದೆ ಎನ್ನಲಾದ ವ್ಯವಸ್ಥಿತ ಮತಗಳ್ಳತನದ ವಿರುದ್ಧ congress ಸಂಸದ Rahul Gandhi ಅವರು ಆಗಸ್ಟ್ ಐದರಂದು ಬೆಂಗಳೂರಿನಲ್ಲಿ ಪ್ರತಿಭಟನೆಯ ನೇತೃತ್ವ ವಹಿಸಲಿದ್ದಾರೆ. ಚುನಾವಣಾ ಪ್ರಕ್ರಿಯೆಯ ಪಾರದರ್ಶಕತೆಗೆ ಸಂಬಂಧಪಟ್ಟಂತೆ ಗಂಭೀರ ಪ್ರಶ್ನೆಗಳನ್ನು ಎತ್ತಿರುವ ಈ ಪ್ರತಿಭಟನೆ ರಾಜ್ಯ ಹಾಗೂ ರಾಷ್ಟ್ರ ರಾಜಕಾರಣದಲ್ಲಿ ತೀವ್ರ ಚರ್ಚೆಗೆ ಗ್ರಾಸವಾಗಿದೆ. ತಮ್ಮ ಬಳಿ ಖಚಿತ ಸಾಕ್ಷ್ಯಾಧಾರಗಳಿವೆ ಎಂಬ congress ನ ವಾದ ಮತ್ತು ಇದೊಂದು ರಾಜಕೀಯ ನಾಟಕ ಅನ್ನೋ ಬಿಜೆಪಿಯ ಪ್ರತಿವಾದದ ನಡುವೆ ಈ ಪ್ರತಿಭಟನೆ ತೀವ್ರ ಕುತೂಹಲ ಕೆರಳಿಸಿದೆ. congress ನ ಪ್ರಮುಖ ಆರೋಪವೇನು? congress ಪಕ್ಷದ ಆರೋಪಗಳು ನಿರ್ದಿಷ್ಟ ಮತ್ತು ಗಂಭೀರ ಸ್ವರೂಪದ್ದಾಗಿವೆ. ಕರ್ನಾಟಕದಲ್ಲಿ ನಾವು ಭಯಾನಕ ಚೋರಿಯನ್ನ ಪತ್ತೆ ಹಚ್ಚಿದ್ದೇವೆ. ಒಂದು ಲೋಕಸಭಾ ಕ್ಷೇತ್ರದ ಮತದಾರರ ಪಟ್ಟಿಯನ್ನ ಸಂಪೂರ್ಣವಾಗಿ ಡಿಜಿಟಲ್ ರೂಪಕ್ಕಿಳಿಸಿ ಆರು ತಿಂಗಳ ಆಳವಾದ ಅಧ್ಯಯನ ಅಂದ್ರೆ ಡೀಪ್ ಡೈವ್ ನಡೆಸಿ ಮತಗಳನ್ನ ಹೇಗೆ ತಿರುಚಲಾಗ್ತಾ ಇದೆ ಅನ್ನೋ ಸಂಪೂರ್ಣ ಕಾರ್ಯತಂತ್ರವನ್ನ ಅಂದ್ರೆ ಮೋಡಾಸ್ ಆಪರೆಂಡಿಯನ್ನ ಬಯಲಿಗೆಳೆದಿದ್ದೇವೆ ಅನ್ನೋದು Rahul Gandhi ಅವರ ಪ್ರಮುಖ ಹೇಳಿಕೆ. ತಮ್ಮ ತಂಡ ಈ ಅಕ್ರಮಗಳ ಕುರಿತು ಕಪ್ಪು ಬಿಳುಪು ಅಂದ್ರೆ ಬ್ಲಾಕ್ ಅಂಡ್ ವೈಟ್ ಮಾದರಿಯ ಸ್ಪಷ್ಟ ಸಾಕ್ಷ್ಯಗಳನ್ನ ಸಂಗ್ರಹಿಸಿದ್ದು ಅದನ್ನ ಚುನಾವಣಾ ಆಯೋಗ ಮತ್ತು ಸಾರ್ವಜನಿಕರ ಮುಂದಿಡುವುದಾಗಿ ಅವರು ಘೋಷಣೆ ಮಾಡಿದ್ದಾರೆ. ಈ ಆರೋಪಕ್ಕೆ ದನಿಗೂಡಿಸಿರುವ ಮುಖ್ಯಮಂತ್ರಿ siddaramaiah, ಬೆಂಗಳೂರು ಸೆಂಟ್ರಲ್ ಲೋಕಸಭಾ ಕ್ಷೇತ್ರದ ಮಹಾದೇವಪುರ ಮತ್ತು ರಾಜಾಜಿನಗರದಲ್ಲಿ ಮತಗಳ್ಳತನ ಆಗಿರುವ ಬಗ್ಗೆ Rahul Gandhi ಅವರ ಬಳಿ ಸಾಕ್ಷ್ಯವಿದೆ ಅಂತ ಹೇಳಿದ್ದಾರೆ. ಡಿಸಿಎಂ dk shivakumar ಚುನಾವಣಾ ಆಯೋಗವನ್ನ ದುರುಪಯೋಗ ಪಡಿಸಿಕೊಂಡು ನಮ್ಮ ರಾಜ್ಯ ಹಾಗೂ ದೇಶದಲ್ಲಿ ಬಿಜೆಪಿಯವರು ಎಸಗಿರುವ ಚುನಾವಣಾ ಅಕ್ರಮವನ್ನ ಬೆಳಕಿಗೆ ತರಬೇಕು, ಪ್ರಜಾಪ್ರಭುತ್ವ ಉಳಿಬೇಕು, ಇದು ಜನರನ್ನ ಎಚ್ಚರಗೊಳಿಸುವ ಪ್ರಯತ್ನ ಅಂತ ಪ್ರತಿಭಟನೆಯ ಉದ್ದೇಶವನ್ನ ಸಮರ್ಥಿಸಿಕೊಂಡಿದ್ದಾರೆ. ಆಗಸ್ಟ್ ಐದರಂದು Rahul Gandhi ಅವರು ನಗರದ ಫ್ರೀಡಂ ಪಾರ್ಕ್ನಲ್ಲಿ ನಡೆಯುವ ಪ್ರತಿಭಟನಾ ಸಭೆಯಲ್ಲಿ ಪಕ್ಷದ ಕಾರ್ಯಕರ್ತರನ್ನ ಉದ್ದೇಶಿಸಿ ಮಾತನಾಡಲಿದ್ದಾರೆ. ಹೈಕೋರ್ಟ್ ನಿರ್ದೇಶನದಂತೆ ಯಾವುದೇ ಮೆರವಣಿಗೆಗೆ ಅವಕಾಶವಿಲ್ಲದ ಕಾರಣ ಸಭೆಯ ನಂತರ congress ಅಧ್ಯಕ್ಷ ಮಲ್ಲಿಕಾರ್ಜುನ್ ಖರ್ಗೆ, Rahul Gandhi, siddaramaiah, dk shivakumar ಸೇರಿದಂತೆ ಪ್ರಮುಖ ನಾಯಕರ ನಿಯೋಗ ರಾಜ್ಯ ಮುಖ್ಯ ಚುನಾವಣಾಧಿಕಾರಿಯನ್ನ ಭೇಟಿಯಾಗಿ ತಮ್ಮ ಆರೋಪಗಳ ಕುರಿತು ಮನವಿ ಪತ್ರ ಮತ್ತು ಸಾಕ್ಷ್ಯಗಳನ್ನ ಸಲ್ಲಿಸಲಿದೆ. congress ನ ಈ ನಡೆಗೆ bjp ತೀಕ್ಷ್ಣವಾಗಿ ಪ್ರತಿಕ್ರಿಯಿಸಿದೆ. ವಿಪಕ್ಷ ನಾಯಕ ಆರ್ ಅಶೋಕ್, Rahul Gandhi ರಾಜ್ಯಕ್ಕೆ ಬರ್ತಿರೋದೇ ಒಂದು ದೊಡ್ಡ ನಾಟಕ, ರಾಜ್ಯ ಸರ್ಕಾರದ ಆಡಳಿತ ವೈಫಲ್ಯ ಮತ್ತು ಸಿಎಂ ಕುರ್ಚಿಯ ಕಲಹವನ್ನ ಮರೆಮಾಚೋಕೆ ಚುನಾವಣಾ ಅಕ್ರಮದ ವಿಷಯವನ್ನ ಪ್ರಸ್ತಾಪಿಸಲಾಗಿದೆ ಅಂತ ಆರೋಪಿಸಿದ್ದಾರೆ. congress ಬಳಿ ನಿಜವಾಗಿಯೂ ಸಾಕ್ಷ್ಯಾಧಾರಗಳಿದ್ರೆ ನ್ಯಾಯಾಲಯದ ಮೊರೆ ಹೋಗಬೇಕಿತ್ತು, ಬೀದಿಗಿಳಿದು ಹೋರಾಟ ಮಾಡ್ತಿರೋದೇ ಅವರ ಬಳಿ ಸಾಕ್ಷಿ ಇಲ್ಲ ಅನ್ನೋದಕ್ಕೆ ನಿದರ್ಶನ ಅಂತ ಅವರು ಸವಾಲ್ ಹಾಕಿದ್ದಾರೆ. ಇನ್ನು ಆರೋಪಗಳಿಗೆ ಪ್ರತಿಕ್ರಿಯಿಸಿರುವ dk shivakumar, ಕರಡು ಮತದಾರರ ಪಟ್ಟಿಯ ಬಗ್ಗೆ ನಾವು ಆಕ್ಷೇಪಣೆ ಸಲ್ಲಿಸಿದ್ವಿ, ಆದ್ರೆ ಚುನಾವಣಾ ಆಯೋಗ ಅದನ್ನ ಸ್ವೀಕರಿಸಲಿಲ್ಲ. ಮಹಾದೇವಪುರ, ಗಾಂಧಿನಗರದಂತಹ ಕಡೆಗಳಲ್ಲಿ ಸಾವಿರಾರು ಮತದಾರರನ್ನ ಅನುಮಾನಾಸ್ಪದವಾಗಿ ಸೇರಿಸಲಾಗಿದೆ. ನಮ್ಮ ರಾಜಕೀಯ ನಿಲುವಿನ ಬಗ್ಗೆ ಬೇರೆಯವರಿಗೆ ಯಾಕೆ ಇರುಸುಮುರುಸು ಅಂತ ಪ್ರಶ್ನಿಸಿದ್ದಾರೆ. ಈ ಪ್ರತಿಭಟನೆ ಕೇವಲ ಒಂದು ರಾಜಕೀಯ ಪಕ್ಷದ ಕಾರ್ಯಕ್ರಮವಾಗಿ ಉಳಿದಿಲ್ಲ, ಇದು ದೇಶದ ಚುನಾವಣಾ ವ್ಯವಸ್ಥೆಯ ವಿಶ್ವಾಸಾರ್ಹತೆಯ ಬಗ್ಗೆ ಗಂಭೀರ ಪ್ರಶ್ನೆಗಳನ್ನೆತ್ತಿದೆ. congress ಪಕ್ಷ ತನ್ನ ಆರೋಪಗಳನ್ನ ಸಾಬೀತುಪಡಿಸೋಕೆ ಮುಂದಡಿ ಇಟ್ಟಿದ್ದು, ಇದೀಗ ಎಲ್ಲರ ಕಣ್ಣು Rahul Gandhi ಅವರು ಬಹಿರಂಗಪಡಿಸಲಿರುವ ಸಾಕ್ಷ್ಯಾಧಾರಗಳ ಮೇಲಿದೆ.
ಒಂದು ಕಡೆ ಚುನಾವಣಾ ಪ್ರಕ್ರಿಯೆಯ ಪಾವಿತ್ರತೆಯನ್ನ ಕಾಪಾಡೋಕೆ ಹೋರಾಡ್ತಿದ್ದೀವಿ ಅಂತ congress ಹೇಳ್ಕೊಳ್ತಿದೆ. ಮತ್ತೊಂದು ಕಡೆ ಇದು ಕೇವಲ ರಾಜಕೀಯ ಪ್ರೇರಿತ ಆರೋಪ ಅಂತ bjp ವಾದಿಸ್ತಾ ಇದೆ. ಅಂತಿಮವಾಗಿ ಆಗಸ್ಟ್ ಐದರಂದು ನಡೆಯುವ ಬೆಳವಣಿಗೆಗಳು ರಾಜ್ಯ ಹಾಗೂ ರಾಷ್ಟ್ರ ರಾಜಕಾರಣದ ಮೇಲೆ ಮಹತ್ವದ ಪರಿಣಾಮ ಬೀರುವ ಸಾಧ್ಯತೆ ಇದೆ. Rahul Gandhi ಅವರು ಮುಂದಿಡುವ ಸಾಕ್ಷ್ಯಗಳು ಎಷ್ಟು ಪ್ರಬಲವಾಗಿರುತ್ತೆ ಅನ್ನೋದರ ಮೇಲೆ congress ನ ಆರೋಪಗಳ ಮತ್ತು ಹೋರಾಟದ ಭವಿಷ್ಯ ನಿಂತಿದೆ. ಇದು ಕೇವಲ ಆರೋಪ ಪ್ರತ್ಯಾರೋಪಗಳಿಗಷ್ಟೇ ಸೀಮಿತ ಆಗತ್ತಾ ಅಥವಾ ಚುನಾವಣಾ ಸುಧಾರಣೆಗೆ ನಾಂದಿ ಹಾಡತ್ತಾ ಅನ್ನೋದನ್ನ ಕಾದ್ ನೋಡ್ಬೇಕಿದೆ.
ನಮ್ಮ ಕಾರ್ಯಕ್ರಮಗಳನ್ನು ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.